BASAVANNA ಚಲೋ ಹೆಂಡತಿ ಸಿಗಬೇಕಾದ್ರೆ ಗಂಡ ಪುಣ್ಯ ಮಾಡ್ಬೇಕಂತ ನಮ್ಮ ಜೀವರಿಗೆ ಷಣ್ಮುಖ ಸ್ವಾಮಿಗಳು ಹೇಳ್ತಾರೆ. ಅದನ್ನ ಗಂಡಗ ಚಲೋ ಹೆಂಡತಿ ಸಿಗಬೇಕಾದ್ರೆ ಗಂಡ ಪುಣ್ಯ ಮಾಡ್ಬೇಕಂತ, ಮತ್ತು ಹೆಂಡತಿಗೆ ಚಲೋ ಗಂಡ ಸಿಗಬೇಕಾದ್ರೆ ಹೆಂಡತಿನೂ ಪುಣ್ಯ ಮಾಡಿರ್ಬೇಕಂತ, ಮತ್ತು ಮಕ್ಕಳು ಚಲೋ ಹುಟ್ಟಬೇಕಾದ್ರೆ ಎರಡೂ ಪುಣ್ಯ ಮಾಡಿರ್ಬೇಕಂತ. ಭಾಳ ಚಂದ ಐತಿ ನೋಡ್ರಿ. ಮತ್ತು ಅವ್ರು ಇದ್ದ ಜಾಗದಾಗ ಮಂದಿ ಸುತ್ತಮುತ್ತಲು ಚಲೋ ಮಂದಿ ಸಿಗಬೇಕಾದ್ರೆ ಅದಕ್ಕೆ ದೈವದ ಬಲ ಇರ್ಬೇಕಂತ. ಇಲ್ರಿ, ನಾವಿದ್ದು ಓಣ್ಯಾಗ ಮಂದಿ ಅಕ್ಕಪಕ್ಕ ಭಾಳ ಚಲೋ ಅದಾರ್ರಿ ಅಂತ ಈ ಮಾತು ಬಂತಂದ್ರೆ ಅಂತಿ ಅಂದ್ರೆ ಮ್ಯಾಗಿನವನ ಆಶೀರ್ವಾದ ಐತಿ ಅಂತ ತಿಳ್ಕೊಬೇಕಂತ. ಏನ್ರಿ ಕದಾ ತೆಗೆದು ವಜ್ಜೆ ಆಗೈತಿ, ಇತ್ತಾಗೋದ್ರೆ ಇವ್ರು ಕಿಸ್ತು ನೋಡ್ತಾರ, ಅತ್ತಾಗೋದ್ರೆ ಅವ್ರು ಕಿಸ್ತು ನೋಡ್ತಾರ ಅಂದ್ರೆ ಪ್ರಾರಬ್ಧ ಕರ್ಮ ಹತ್ತೈತಿ ಬೆನ್ನ ಅಂತ ತಿಳ್ಕೊಬೇಕು ಎಂಥದ್ದು ನೋಡ್ರಿ. ಭಾಳ ಚಂದ ನಮ್ಮ ಶರಣರು. ಅವ್ರನ್ನ ಓದ್ಕೊಂತ ಹೋಗಿಬಿಟ್ರೆ ಜೀವನನೇ ಪಾವನಾಗಿ ಹೋಗಿಬಿಡ್ತದೆ, ಅವ್ರು ನೋಡ್ಕೊಂತ ಹೋಗಿಬಿಟ್ರೆ. ಅದಕ್ಕೆ ಅಕಸ್ಮಾತ್ ಗಂಡ ಚಲೋ ಸಿಗಲಿಲ್ಲ ಅಂದ್ರೆ ಹೆಂಡತಿ ಏನು ಹೇಳ್ತಾಳೆ, ಯಾರಿಗೆ ಹೇಳಲ್ಲ ಯವ್ವ ಏನ ದುಃಖ, ಗಂಡ ಸಿಗಲಿಲ್ಲ ನನ್ನ ತಕ್ಕ ಅಂತ ಅವ್ರು ಹಾಡು ಬರೀತಾರೆ. ಹೆಂಗ ಮಾಡಲೆಪ್ಪ ಮಡದಿ ಬರಲಿಲ್ಲ ನನ್ನ ತಕ್ಕ ಅಂತ ಇವ ಪದ ಹಾಡಕ್ಕೆ ಚಲೋ ಮಾಡ್ತಾನೆ. ಕೊನೆಗೆ ಹೋಗಿ ಮಠದಾಗಿನ ಸ್ವಾಮಿ ಕೇಳ್ತಾನಂತ, ನಂದು ಪಾಡೋ ನಿಂದು ಪಾಡೋ ಅಂದಾಗ, ತಂದ್ರ ಬಂದ್ರೆ ನಿಂದು ಪಾಡ ಮಗನ, ತೊಂದ್ರೆ ಬಂದ್ರೆ ನಂದು ಪಾಡ ಅಂತ ಸ್ವಾಮಿ ಅಂತಾನೆ. ಕೊನೆಗೆ ಎಲ್ಲಿಗೆ ಬರ್ತೈತೆ ಅಂದ್ರೆ ಇಲ್ಲಿಗೆ ಬರ್ತೈತೆ. ಅಂದ್ರೆ ಹೆಂಗೈತೆ ನೋಡ್ರಿ ಸಾಹಿತ್ಯ. ಅದಕ್ಕೆ ಅನುಭವ ಮಂಟಪದೊಳಗೆ ಇಂಥವರೆಲ್ಲ ಇದ್ರು ಅನ್ನೋದನ್ನು ಈ ದೇಶದ ಒಬ್ಬ ಕರ್ನಾಟಕದ ಹೊಲದಾಗ ಕೆಲಸ ಮಾಡೋ ಹೆಣ್ಮಗಳು ಹೇಳ್ತಾಳಂದ್ರೆ ಯಾಕೆ ಇದನ್ನು ಮಠದ ಸ್ವಾಮಿಗಳು ಒಪ್ಕೋಬಾರದು ಅಂತ ನಮ್ಮ ಪ್ರಶ್ನೆ, ನಮ್ಮ ಪ್ರಶ್ನೆ, ನಮ್ಮ ಪ್ರಶ್ನೆ. ಯಾಕೆ BASAVANNA ನ ಒಪ್ಕೊಳಕ್ತಾ ಇರಲಿಲ್ಲ ನಾವು? BASAVANNA ನೀಲಮ್ಮನಂತ ಹೆಂಡತಿ ಹುಡುಕಬೇಕಾದ್ರೆ ಪುಣ್ಯ ಮಾಡಿದ್ನಂತ ಹೇಳ್ತಾರೆ. ಬೀಸುವ ಕಲ್ಲಿಗೆ ದೇಶವ ತಿರುಗ್ಯಾರೆ ರಾಯ ಸಂಪನ್ನರ ಮಗಳಿಗೆ ಶೋಭಾನವ. ರಾಯ ಸಂಪನ್ನರ ಮಗಳಿಗೆ ನೀಲಮಗ ರಾಜವ ತಿರುಗ್ಯಾರೆ BASAVANNA ಶೋಭಾನವ. ನೀಲಮ್ಮನಂತ ಮಡಿದು ಸಿಗಬೇಕಾದ್ರೆ BASAVANNA ರಾಜನ ತಿರುಗಿಂದಂತೋಡಿ ಅಂತ BASAVANNA ಇರ್ಬೇಕು. BASAVANNA ನ ಮನೆಗೆ ನೀಲಮ್ಮ ಬರಬೇಕಾದ್ರೆ ನೀಲಮ್ಮ ಎಂತಾಕಿರಬೇಕು. BASAVANNA ಹೇಳ್ತಾನ, ನಾನು ಸಂಗನ ಬಸವಣ್ಣನಾದದ್ದು ನನ್ನ ಧರ್ಮ ಪತ್ನಿ ವಿಚಾರ ಪತ್ನಿ ನೀಲಾಂಬಿಕೆ ಎಂದ. ನೀಲಾಂಬಿಕೆ ಅಂತ ನೀಲಮ್ಮ, ನೀಲಮ್ಮ ಹೆಂಗಿದ್ಲು ಮಡದಿ ನೀಲಲೋಚನೆಗೆ. ನೀಲಮ್ಮನ ಕೇಳಿದ್ರಂತ, BASAVANNA ನಿನಗೆ ಪುರುಷ ಗಂಡ ಅಕ್ಕ ನನವ ಅಂದ್ರೆ ಅಲ್ಲ ಅಂತ ಹೇಳಿದಂತಕಿ. ಬಸವಣ್ಣನ ಎನಗೆ ಪುರುಷನೆನ್ನಲಾಗದು, ನಾನು ಬಸವಣ್ಣನಿಗೆ ಸತಿ ಎನ್ನಲಾಗದು, BASAVANNA ಎನಗೆ ಶಿಶುವಾದ, ನಾನು ಬಸವಣ್ಣನಿಗೆ ತಾಯಾದೆ, ಸಂಗಯ್ಯ ನೀನಿಕ್ಕಿದ ದಿವ್ಯವ ಗೆದ್ದೆ ಅಂತ ಹೇಳ್ಬೇಕಾದ್ರೆ ಹೆಂಗೆ ನೀಲಮ್ಮ ಬಾಳೆ ಮಾಡಿರ್ಬೇಕು. ಇದ BASAVANNA ಕಲ್ಯಾಣವನ್ನು ಬಿಟ್ಟು ಕಪ್ಪಡಿ ಸಂಗಮಕ್ಕೆ ಬಂದ್ರೆ ನೆನಪಾದವ್ರು ಯಾರು? ಅಲ್ಲಮ ಪ್ರಭು ಅಲ್ಲ, ಅಳೆಯ ಚನ್ನ BASAVANNA ಅಲ್ಲ, ಸಿದ್ದರಾಮ ಅಲ್ಲ, ವಚನ ಸಾಹಿತ್ಯ ಅಲ್ಲ, ಹಡಪದಪ್ಪಣೆ ಹೇಳಿದ್ದೇನು, ಹೋಗಪ್ಪ ನೀಲಮ್ಮನ ಕರ್ಕೊಂಬೋಗಂತ ನೋಡಿ ಎಷ್ಟು ಬಿರಿಕಿರ್ಬೇಕು BASAVANNA. ಯಾರನ್ನು ಕರೀಲಿಲ್ಲ, ಹೆಂಡತಿನ ಕರೆದ. ಅದಕ್ಕೆ ಹೇಳೋದು ನಿಮಗೆ ಅವ್ರ ಅಕ್ಕಾರ ಅವ್ರಿಗೆ ನೀವು ಅಕ್ಕಿರಿ, ಸತಿಪತಿಗಳು ಚಂದಿದ್ರೆ ಸಂಸಾರ ಚಂದ ಇರ್ತದೆ ನೋಡ್ರಿ.
ಹೇಳ್ತಾರ. ಏನು ನೋವು ಹೇಳಲಿಲ್ಲ ಕೇಳಲಿಲ್ಲ ಮಡದಿಗೆ, ಹಾಗೆ ಹೊರಟು ಹೋದರಲ್ಲ ಕಲ್ಯಾಣದ ಹುಡದಿಗೆ. ಚನಿಬಿರು ಕಣಿವೆ ಬರೀತಾನೆ. ನೀಲಮ್ಮ ಹೆಂಗಿದ್ಲು ಅಂದ್ರೆ, ಭಾಳ ಜನ ನಿಮ್ಮ ಮನ್ಯಾಗ ಹೆಣ್ಮಕ್ಳು BSc MSc ಓದ್ತಿರ್ತಾರ, ಓದ್ಲಿ ಬೇಡ ಅನ್ನಂಗಿಲ್ಲ. ಈ ಚನಿವೀರ ಕಣಿವೆದೊಂದು ಪದ್ಯ ಕಲಿಸ್ರಿ ಅವ್ರು. ಏನಂತ? ಸದು ವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ, ಕಲ್ಯಾಣದ ಅಂಗಳದಲ್ಲಿ ತಳಿ ಹೊಡೆದಳು ಚಂದಕ್ಕೆ. ನೀಲಮ್ಮ ಸದು ವಿನಯವೇ ತುಂಬಿದ ಕೊಡ ಆಗಿದ್ಲಂತ. ಅದಕ್ಕೆ ಹೆಣ್ಣುಮಕ್ಕಳಿಗೆ ವಿನಯ ಇರ್ಬೇಕಂತ ನಮ್ಮ ಅಜ್ಜಾರು ಹೇಳ್ತಿದ್ರು. ಹೆಣ್ಮಕ್ಳು ಹೆಂಗಿರ್ಬೇಕಂದ್ರೆ, ಯಾರು ಬಂದು ಮನೆ ಬಾಗಿಲ್ದಾಗ ನಿಂತು ಅದಾರೇನ್ರಿ ಅಣ್ಣಾರಂದ್ರೆ ಒಳಗೆ ಬರ್ರಿಯಪ್ಪ, ಇಲ್ಲ ಬರ್ತಾರ ಬರ್ರಿ ಅನ್ಬೇಕಂತ, ಇಲ್ಲಪ್ಪ ಅಂತ ದಪ್ಪನ ಕದ ಹಾಕ್ಬಾರ್ದಂತ ನಮ್ಮ ಜಗದ್ಗುರುಗಳು ಹೇಳ್ತಿದ್ರು. ಇವತ್ತು ಅವೆಲ್ಲ ಮಾತು ನೆನಪಿಗೆ ಬರ್ತಾವೆ ನೋಡ್ರಿ. ಪುಣ್ಯಾತ್ಮರು ಇರಬೇಕಾಗಿತ್ತು ಇನ್ನೊಂದು 10 ವರ್ಷ ನಮ್ಮ ಜಗದ್ಗುರುಗಳು ಇದನ್ನೆಲ್ಲ ನೋಡಿ ಭಾಳ ಖುಷಿ ಪಡ್ತಿದ್ರು ಅವರೆಲ್ಲ. ಯಾಕಂದ್ರೆ ಅವರು ಕಟ್ಟಿ ಬೆಳೆಸಿದಂಥದ್ದು ಇದೆಲ್ಲ ನೋಡ್ರಿ, ಕಟ್ಟಿ ಬೆಳೆಸಿದ್ದಿದೆಲ್ಲ. ಹೇಗಿದ್ಲು ನೀಲಮ್ಮ ಆತಂದ್ರೆ ನೋಡ್ಬೇಕು. ಅಯ್ಯನ ಕೈ ನೋವುದೆನಲು ಆಭರಣವ ಕೊಟ್ಟಳು, ಅನುಭಾವದ ಅಲಂಕಾರ ಆಚರಣೆಯ ತೊಟ್ಟಳು. ಮನೆಗೆ ಕಳ್ಳ ಬಂದು ನೀಲಮ್ಮನ ಕುತ್ತಿಗೆ ಕೈ ಹಾಕಿ ಸರ ಹರ್ಕೊಂಡ್ರೆ ಕಳ್ಳ ಅಂತ ನೀಲಮ್ಮ ಎದ್ರ BASAVANNA ಅಂತಾನಂತ, ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದಾನಂದ್ರ ಕಳ್ಳ ಬಂದಾಗ ತೆಗೆದು ಕೊಡ ಅಂದ್ರೆ ತೆಗೆದು ಕೊಟ್ಬಿಟ್ಲಂತ. ಅಕಸ್ಮಾತ್ ಈಗಿನ ಕಾಲದಾಗ ನಿಮ್ಮ ಮನೆಗೆ ಕಳ್ಳ ಬಂದು ತೆಗೆದು ಕೊಡ ಅಂದ್ರೆ ಕದ ಹಾಕ್ತೀರಿ, ಇಬ್ಬರು ಕೂಡಿ ಲಗಾಯಿಸ್ತೀರಿ ಅವನ್ನ, ಮತ್ತು ಪೊಲೀಸ್ ಸ್ಟೇಷನಿಗೆ ಕೊಡ್ತೀರಿ ಅವ್ರು ನೋಡ್ರಿ. ಆದ್ರೆ BASAVANNA ಹೆಂಗೆ ಅನ್ಬೇಕು, ಯಪ್ಪ ನಿನಗೆ ನನ್ನ ಮಡದಿ ಕೊಳ್ಳಾಗಿನ ಬಂಗಾರ ಸಾಮಾನು ಬೇಕಾಗೈತೆ ಅಂದ್ರೆ ತೊಗೊಂಡು ಹೋಗಿಬಿಡಂತ ಕೊಟ್ಬಿಟ್ರು BASAVANNA. BASAVANNA ನ ಗುಣನೇ ಗುಣ. ಮನ್ಯಾಗಿನ ಕಳ್ಳರ ಆಕಳ ಕದ್ಕೊಂಡು ಹೋಗಿಬಿಟ್ರೆ ಕರಾನು ಹೊಡೆದು ಕಳಿಸ್ಬಿಟ್ನಂತ BASAVANNA. ಅಲ್ಲಿದ್ರು ಸಂಘ ಇಲ್ಲಿದ್ರು ಸಂಘ, ಹೊಡೆದು ಕಳಿಸ್ಬಿಟ್ರಿಪ್ಪ ಅಂದಂತ. ಅದಕ್ಕೆ BASAVANNA ನಾಡಿನಲ್ಲಿ ದೊಡ್ಡವರಕ್ಕಾರ ಅಂತ ಧರ್ಮ ನೋಡ್ರಿ. ಅದಕ್ಕೆ BASAVANNA ಅವರು ಹೇಳ್ತಾರೆ, ತೆಗೆದು ಕೊಡ ಅಂದ್ರೆ ನೀಲಮ್ಮ ಮರು ಮಾತಾಡ್ಲಾರ್ದ ತೆಗೆದು ಕೊಟ್ಬಿಟ್ಲಂತ. ಅಯ್ಯನ ಕೈ ನೋವುದೆನಲು ಆಭರಣವ ಕೊಟ್ಟಳು, ಅನುಭಾವದ ಅಲಂಕಾರ ಆಚರಣೆಯ ತೊಟ್ಟಳು. ಹೆಣ್ಣು ಮಕ್ಕಳಿಗೆ ಯಾವುದು ಶೃಂಗಾರ? ಅನುಭಾವ, ಆಚಾರ, ನಡೆ ನುಡಿ ಇವ ಶೃಂಗಾರ. ಅದಕ್ಕೆ ಬಂಗಾರ ಇಲ್ಲ ಅಂತ ಮರಗಬೇಡ್ರಿ, ಬಂಗಾರದಂಥ ಮನಸ್ಸು ನಿಮ್ಮದಾಗಿ ಬಿಟ್ರೆ ನಿಮ್ಮ ಮನೆಯೇ ಬಂಗಾರ ಆಗಿ ಹೋಗತ್ತೆ ಅಂತಾರೆ. ಅದಕ್ಕೆ ಬಂಗಾರದಂಥ ಮನಸ್ಸು ನೋಡ್ರಿ. ಹೆಂಗಿರ್ಬೇಕು ಹೆಂಡತಿ ಗಂಡನಿಗೆ ಅಂದ್ರೆ ಗಂಡನ ದಾರಿ ಒಳಗೆ ನೆರಳಾಗಬೇಕಂತ, ಆದ್ರೆ ಅಪ್ಪಿ ತಪ್ಪಿನೂ ಕೂಡ ಮುಳ್ಳಾಗಬಾರ್ದಂತ ನೋಡ್ರಿ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ನೆರಳಾದಳು BASAVANNA ನ ಹರಳಾದಳು ಬೆರಳಿಗೆ. ಹೆಂಡತಿ ಗಂಡನ ಕಿರುಬೆರಳಿನ ಉಂಗುರ ಆದಂಗೆ ಹೊಳಿಬೇಕಂತ. ಅವ ಹಂಗ ಹಿಂಗೆ ಹಿಡ್ದಾಗ ಮೊದಲು ಕಾಣಬೇಕಾದದ್ದು ಉಂಗುರ ಕಂಡ್ರೆ ಹೆಂಡತಿ ನೆನಪಾಗ್ಬೇಕಂತ. ಹಂಗೆ ಸತಿಪತಿಗಳಲ್ಲಿ ಪ್ರೀತಿ ಇರ್ಬೇಕಂತ. ಬಹುಶಃ ಮಾರಿ ಕಂಡ್ರೆ ಎತ್ತಾಗರ ಮಾರಿತಿರುವುದು ಮೊಸಡಿತಿರುವುದು ಬೇಂದ್ರೆ ಅಂತ ನೋಡ್ರಿ. ಹೆಂಗೆ ಬೇಂದ್ರೆ ಬದುಕಿದ ಹೆಂಗೆ ಬದುಕಬೇಕಂತ. ಎಲ್ಲಾರ ಹೆಂಡತಿ ತಲೆ ತುಂಬ ಹೂ ಮುಡ್ಕೊಂಡು ಚಲೋ ಸೀರೆ ಉಟ್ಕೊಂಡು ಸಂಬಂಧಿಕರ ಲಗ್ನಕ್ಕೆ ಹೊಂಟ್ರ ಘಮ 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 ಇಡಿಸ್ತಾವ್ರಿ ಮಲ್ಲಿಗೆ, ನೀವು ಹೊರಟಿತ್ತೀರಿ ಈಗ ಎಲ್ಲಿಗೆ ಅಂತ ಹಾಡು ಬರದ ಇಡೀ ನಾಡಿನ ತುಂಬ ಹಾಡು ಫೇಮಸ್ ಆಗಿ ಹೋಗ್ಬಿಡ್ತು.
ಹೆಂಡತಿ ತವ್ರ ಮನೆಯಿಂದ ಗಂಡಕ್ಕೆ ಪತ್ರ ಬರಲ್ಲಂತ, ತವರ ಸುಖದೊಳಗೆನ್ನ ಮರತಿ ಹೇಳು ಎನ್ನದಿರಿ ನಿಮ್ಮ ಪ್ರೇಮವನ್ನು ಬೇಗ ನಿಂದ. ಎಷ್ಟು ಚಂದ ಬರೀತಾನೆ ನೋಡ್ರಿ ಕೆ.ಎಸ್. ದರ್ಶನ್. ಮೈಸೂರು ಮಲ್ಲಿಗೆ ಸಿನಿಮಾ 50 ಸಲ ಪ್ರಿಂಟ್ ಆಯಿತು. ಗಾಳಿಯು ನಿನ್ನದು ದೀಪವು ನಿನ್ನದು ಆರದಿರಲಿ ಬೆಳಕು ಅಂತ ತಿಳ್ಕೊಂಡು ಏನು ಅವತ್ತಿನ ಕಾಲದಲ್ಲಿ ಪ್ರಸಿದ್ಧಿ ಪಡೀತು. ಅಂಥವು ಬಿಡ್ತಾವ ಯಾವರ ಮುಂಗಾರಿ ಮಳೆ ನೋಡಿ ಓಡೋಡಿ ಹೊಕ್ಕಾವ. ಇದು ನಮ್ಮ ದೇಶದ ಹಣೆ ಬರಹ. ಇಲ್ಲಿ ಕೆಟ್ಟತ್ತಂದ್ರೆ ಇಲ್ಲಿ ಕೆಟ್ಟಬಿಟ್ಟತ್ ನೋಡ್ರಿ. ಸಿನಿಮಾ ಅಂತವು ಕಡ್ಡಿ ಪುಡಿ ಅಂತ ಬೆಂಕಿ ಪಟ್ನ ಅಂತ ಹೆಸರ ಸಿಗೋಲ್ವ ಗಿಡಕ್ಕೆ. ಎಲ್ಲಿ ತಂದ್ರೆ ಇವನ್ನೆಲ್ಲ? ಏನು ಸಿನಿಮಾ ಅವು? ಬಂಗಾರದ ಮನುಷ್ಯ ಸಿನಿಮಾ ನೋಡಿ ಸಾವಿಮಠ ಜೀವನದಾಗ ಚಪ್ಪಲ್ ಹಾಕ್ಲಾರ್ದವ್ರನ್ನು ನೋಡಿವು ನಾವು. ಎಂಥವ್ರು ನೋಡಿ, ಎಂತೆಂಥ ಘಟನೆಗಳು, ಎಂತೆಂಥ ಸಮಾಜ. ಅದಕ್ಕೆ ಸಾಹಿತ್ಯ, ಸಂಗೀತ, ಸಂಸ್ಕೃತಿ ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ಬೇಕು ಹೊರತ ಕುಂತದ್ದು ಎಲ್ಲ ತೊಳ್ಕೊಂಡು ಕುಣಿತಾವಂತೇಳಿ ನಾವು ಅಶ್ಲೀಲತೆ ಎಂದು ಬೆರೆಸಬಾರದು ಅಂಥೇಳಿ ಹಿರಿಯರು ಹೇಳ್ಯಾರ. ಹಂಗೆ ನಾವು ಉಳಿಸ್ಕೊಂಡು ಹೋಗ್ಬೇಕಾದ ಕರ್ತವ್ಯ ಇಂಥ ಪ್ರವಚನದ ವೇದಿಕೆಗಳಿಗಿದೆ ಎಂಥದ್ದು ನೋಡ್ರಿ. ಅದಕ್ಕೆ ಹೆಂಡತಿ BASAVANNA ನನಗೆ ನೆರಳಾದ್ಲು, ನೀಲಮ್ಮ ನೆರಳಾದ್ಲು. ಇಂಥ BASAVANNA ಯಾವಾಗಲೂ ನೀಲಮ್ಮನ ನೆರಳಿನೊಳಗೆ ಇದ್ದ, ಬಸವಣ್ಣನ ನೆರಳಿನೊಳಗೆ ನೀಲಮ್ಮಿದ್ಲು. ಹೆಂಗಿರಬೇಕು ಸತಿಪತಿಗಳಂದ್ರೆ ಬಸವಣ್ಣನಂಥ ಪತಿ ಇರಬೇಕು, ನೀಲಮ್ಮನಂಥ ಸತಿ ಇರಬೇಕು, ಸೋದರಳೆಯನಂಥ ಚನ್ನಬಸವಣ್ಣ ಇರಬೇಕು, ಅಕ್ಕನಂಥ ನಾಗಮ್ಮ ಇರಬೇಕು, ಮಾದೇವಿ ಅಂತ ಮಗಳಿರಬೇಕಂತೇಳಿ ಹಾಡಿ ಹರಿಸಿದ್ರು ನಮ್ಮ ನಾಡಿನವರು. ಮಗ ಹುಟ್ಟಿದಂಥ ಅಪರೂಪಕ್ಕೆ ಹೆಸರೇನಿಡ್ಲಿ ಅಂತ ತಿಳ್ಕೊಂಡು ತಾಯಿ ಕೇಳಿದ್ರೆ, ಯವ್ವ ಹಡದ ತಂದೆ ತಾಯಿ ಜನ್ಮ ಕೊಟ್ಟರು, ಸ್ವಾತಂತ್ರ್ಯ ಕೊಡಲಿಲ್ಲ, BASAVANNA ಹೆಣ್ಣಿಗೆ ಸ್ವಾತಂತ್ರ್ಯ ಕೊಟ್ಟಾನ, ಬಸವಣ್ಣನ ಹೆಸರು ಇಟ್ಟು ಬಿಡುವ ಅಂತಂತ ನೋಡ್ರಿ. ಮಗ ಒಬ್ಬ ಹುಟ್ಟ್ಯಾನ ಹೆಸರೇನ ಇಡಲೆವ್ವ, ಚೊಚ್ಚಲ ಮಗನ ಹೆಸರ ಬಸವರಾಜನೆಂದು ಮಗನಿಗೆ ಇಟ್ಟನ ಕರೆದೇನಂತ ಹಾಡಿದರು. ಎಲ್ಲಿ ಬಂದು ನೀವು ಬಸಪ್ಪ ಮನೆ ಮನ್ಯಾಗ? ಮತ್ತು ದೊಡ್ಡ ಬಸಪ್ಪ ಅಂತ ಸಣ್ಣ ಬಸಪ್ಪ ಅಂತ ಸಮಾಧಾನನೇ ಇಲ್ಲ ಅವ್ರಿಗೆ. ಬಸವ ಅಂತ ಬಸವಕ್ಕ ಅಂತ ನೋಡಿ ಎಷ್ಟು ಚಂದ ಇಟ್ಟಾರೆ. ಯಾರ ಹೆಸರಿವು? ಬಸವಣ್ಣನ ಹೆಸರನ್ನು ಮಕ್ಕಳಿಗಿಟ್ಟು ಕರೆದ್ರು. ಇಂಥ BASAVANNA ಸಂಸಾರಿಕರಾಗಿದ್ರು ಅನ್ನೋದು ಕುಂತವ್ರಿಗೆ ನೆನಪಿರಲಿ. ಯಾಕಂದ್ರೆ ಈ ನಾಡಿನೊಳಗೆ ಬುದ್ಧನು ಲಗ್ನ ಆಗಿದ್ದ, ಅವ ಕಟ್ಟಿದ್ದು ಬೌದ್ಧ ಧರ್ಮ. ಮೊಹಮ್ಮದ್ ಪೈಗಂಬರು 7 ಮಂದಿ ಹೆಂಡರ ಲಗ್ನ ಆಗಿದ್ದ, ಆತ ಸ್ಥಾಪನೆ ಮಾಡಿದ್ದು ಇಸ್ಲಾಂ ಧರ್ಮ. ಬಸವಣ್ಣನವರು ಲಗ್ನ ಆಗಿದ್ರು ನೀಲಮ್ಮ ಗಂಗಮ್ಮನ, ಅವರು ಕಟ್ಟಿದ್ದು ಲಿಂಗಾಯತ ಧರ್ಮ. ಇದರಲ್ಲಿ ಸಂಶಯ ಇರಬಾರದು, ಸಂಶಯ ಇಟ್ಕೊಳಕ್ಕೆ ಹೋಗ್ಬಾರ್ದು, ಮುಕ್ತವಾಗಿ ಒಪ್ಕೋಬೇಕು ಬಸವಣ್ಣನನ್ನು. ಇಂಥ ಬಸವಣ್ಣನವರಿಗೆ ಕಲ್ಯಾಣದಲ್ಲಿ ಕ್ರಾಂತಿ ಆಯಿತು, ಗದ್ದಲ ಆಯಿತು. ಬಸವಣ್ಣನವರ ಮನಸ್ಸು ನೊಂತು. ಯಾರಿಗೂ ಹೇಳಿಲ್ಲ. ಹೆಂಗಿರ್ತಾನ ಪತಿ ಅಂದ್ರೆ ಜಗತ್ತಿನ್ಯಾಗ ಯಾರಿಗೆ ಹೇಳಾರ್ದು ನೋವು ಹೆಂಡತಿ ಮುಂದೆ ಹೇಳ್ಕೊಂತಾನಂತ. ಹೆಂಡತಿ ಹೆಂಗಿರ್ತಾಳಂದ್ರೆ ಜಗತ್ತಿನೊಳಗೆ ತನಗೆ ಯಾರಿಗೂ ಆಗಲಾರ್ದು ನೋವು ಗಂಡನ ಮುಂದೆ ಹೇಳ್ಕೊಂತಾಳಂತ. ಸತಿಪತಿಗಳು ಹಂಗೆ ಬದುಕಿದ್ರು. ನಾನು ಬಡವ ನೀನು ಬಡವಿ, ನಮ್ಮ ಪ್ರೀತಿಗೆ ಬಡತನವಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಂಗೆ ಬದುಕಬೇಕಾಗಿದೆ. ಆ ಪ್ರೀತಿನೇ ನಮಗೆ ಒಲವ ನಮ್ಮ ಜೀವನ. ಆ ಒಲವು ಪ್ರೀತಿ ಇತ್ತಂದ್ರೆ ಗುಡಿಸಲ ಅರಮನೆ ಆಯ್ತಂತ, ಹೆಂಡತಿ ರಾಣಿ ಆದಂತ, ಗಂಡ ರಾಜನಾಗಿ ಕಂಡಂತ, ನನಗಾದಿಲ್ಲ ನನಗೀದಿಲ್ಲ ಅಂತ ಅನ್ನಕತ್ರ. ಮೊನ್ನೆ ಒಬ್ಬ ಹೆಣ್ಮಗಳು ಹಂಗೆ ಸುಮ್ಮನೆ ನೆನಪಾತಂತ ಹೇಳ್ತೀನಿ, ಹೈಕೋರ್ಟ್ಗೆ ಡೈವರ್ಸ್ ತೊಳಕ್ಕೆ ಹೋಗಿದ್ಲು. ಯಾದಕ್ಕಂದ್ರೆ ನಾನು ಫ್ಯಾಟ್ TV ತೊಗೊಂಡು ಬಾ ಅಂದಿನಿ, ಇವ ಡೂಮ್ TV ತಂದಾನ, ಅದಕ್ಕೆ ಬೇಡ.
ಫ್ಯಾಟ್ ಟಿವಿ ಅಂದ್ರೆ ಅವು ಗೋಡೆಗೆ ಹಾಕ್ತಾರಂತ, ಡೂಮ್ ಅಂದ್ರೆ ಅವು ಹಿಂಗೆ ಹೊಟ್ಟೆ ಬಂದಂಗೆ ಬಂದಿರ್ತಾವೆ ನೋಡ್ರಿ, ಅದಕ್ಕೆ ಡೂಮ್ ಟಿವಿ ಅಂತಾರೆ. ಅವ ಜಡ್ಜ್ ಅಂದಂತ, ಏನಮ್ಮ ವ್ಯತ್ಯಾಸ ಏನೈತೆ ಅಂದ್ರೆ ಹೇಳ್ರಿ ನೀವು ಅಂದಂತ ಜಡ್ಜ್ ಸಾಹೇಬ ಗಂಡ. ಡೂಮ್ ಟಿವಿಯಾಗ ಬಂದಿದ್ದು ಫ್ಯಾಟ್ ಟಿವಿಯಾಗೂ ಬರ್ತಾವೆ ಚಾನಲ್, ಅದ್ರಾಗ ಬಂದದ್ದು ಅದ್ರಾಗೂ ಬರ್ತಾವೆ. ಏ ಇಲ್ಲ, ಮಗ್ಗಲ ಮನೆಯವ್ರು ಗಾಡಿಗೆ ಹಾಕು ಫ್ಯಾಟ್ ಇಟ್ಟು ತಂದ್ರ ಅದನ್ನು ತಂದ್ರೆ ನಾ ಇರಾಕೆಲ್ಲ ಅಂತ, ಇಲ್ಲಿದ್ರೆ ನಾ ಡೈವರ್ಸ್ ಕೊಡ್ತೀನಿ ಅಂದ್ಲ. ಅಲ್ಲೇ ಇದೆ ಅಂತ ಜೀವನ. ಹೌದ್ರಿ ಸಾಹೇಬ್ರ, ಇವತ್ತು ಫ್ಯಾಟ್ ಕೇಳ್ತಾಳೆ, ಅಲ್ಲಿ ಹೆಲಿಕಾಪ್ಟರ್ ಕೇಳ್ತಾಳೆ, ತರಕಾಕತ್ತೆ ಕೊಟ್ಟು ಬಿಟ್ರೆ ಸೋಡಾ ಚೀಟಿ ಅಂದಂತ ನೋಡ್ರಿ. ಎಷ್ಟು ವಿಚಿತ್ರ ಐತಿ. ಒಂದು ಕಾಲಕ್ಕೆ ನಾವು ಹೆಂಗೆ ಬದುಕೀವಿ? ಗಂಜಿಯ ಕುಡಿದಾರ ಗಂಡನ ಮನಿಲೇಸ, ಅಂದಣದ ಮ್ಯಾಲೆ ಚೌರವ, ಅಂದಣದ ಮ್ಯಾಲೆ ಚೌರವ ಸಾರಿದರ ಹಂಗೇನ ತವರೂರ ಮನತೇನ. ನಿನ್ನ ತವರು ಮನೆಯವರು ಚಪ್ಪರದಾಗ ಕುಂದ್ರಿಸಿ ಮೇಣ್ಯದಾಗ ಹೊತ್ತುಕೊಂಡು ನಿನಗೇನು ನಿನ್ನ ಅಯ್ಯಾಳಿ ತೆಗೆದ್ರು, ನಿನ್ನ ಜವಳ ತೆಗೆದ್ರು ನಿನಗೆ ಗಂಡನ ಮನೆನ ಸ್ಥಿರ ಆಕತೆ ಹೊರತು ಎಂದೂ ತವರು ಮನೆ ನಿನಗೆ ಸ್ಥಿರ ಅಲ್ಲ ಅಂತ ಬುದ್ಧಿ ಹೇಳಿದ ನಾಡಿದು.